ನಮಸ್ಕಾರ, ನಮ್ಮ ಹೆಸರು ಬೆಳ್ಳಿ ನಾಗರಾಜ್ ಅಂತ. ನಾವು ಮಲ್ಲೇಶ್ವರಂ ಡೋಬಿಘಾಟ್ಗೆ ಅಧ್ಯಕ್ಷರು.
ಇದೇ ತಿಂಗಳು ಹತ್ತನೇ ತಾರೀಕರಂದು ನಡೆಯುವ ಮಡಿವಾಳ ಮಾಚಿದೇವರ ಉತ್ಸವ ಮಲ್ಲೇಶ್ವರಂ ಡೋಬಿಘಾಟ್ನಲ್ಲಿ ಸರ್ವರಿಗೂ ಆದರದ ಸುಸ್ವಾಗತ.
ಒಂದು ಅಲ್ಲಿರೋ ಜನಕ್ಕೆಲ್ಲ ಹೆಸರುಬೇಳೆ, ನೀರು ಮಜ್ಜಿಗೆ, ಪಾನಕ ನಮ್ಮ ಮಡಿವಾಳ ಮಾಚಯ್ಯನ ತಗೊಂಡೋಗಿ ಅಲ್ಲಿಟ್ಟು ನಮ್ಮ ಎಲ್ಲ ಜನನ ಕರ್ಕೊಂಡೋಗಿ ಅಲ್ಲಿ ಸೇವೆ ಮಾಡಿಬಿಟ್ಟು ಬಂದು ನಮಗೆ ಹತ್ತೊಂದು ವಾರಕ್ಕೆ ನಾವು ಇಲ್ಲಿ ನಮ್ಮ ಡೋಬಿಘಾಟ್ಗೆ ಮಲ್ಲಿಕಾರ್ಜುನ ಸ್ವಾಮಿ ಕರ್ಕೊಂಬಂದು ಉತ್ಸವ ಮಾಡ್ತೀವಿ. ಮೂರು ದಿನ ಕಾರ್ಯಕ್ರಮ ಇರುತ್ತೆ. ನಾವು ಭಾನುವಾರ ಸಾಯಂಕಾಲದಿಂದ ಹಿಡಿದು ಸೋಮವಾರ ಸಾಯಂಕಾಲದವರೆಗೂ ಉತ್ಸವ ಮುಗಿಯೋವರೆಗೂ ಅನ್ನದಾನ ಎಲ್ಲ ಮಾಡಿ ಎಪ್ಪತ್ತು ವರ್ಷದಿಂದ ಇದೇ ಥರ ನಡೆಸ್ಕೊಂಬರ್ತಾ ಇದ್ದೀವಿ. ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿಂದ ಹೆಂಗಸರು ಮಕ್ಕಳಾಗಲಿ ನಮ್ಮ ಲೀಡ್ರುಗಳಾಗಲಿ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಒಗ್ಗಟ್ಟಿಂದ ನಮಗೆ ಕೈ ಜೋಡಿಸಿ ಎಲ್ಲ ನಿಂತು ನೀವು ಮಾಡ್ರಪ್ಪ ನಾವು ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಎರಡೂ ಡೋಬಿಘಾಟ್ ಸೇರಿ ಈ ಕಾರ್ಯಕ್ರಮನ ನಡೆಸ್ತೀವಿ. ಒಂದು ಫ್ಯಾಕ್ಟ್ರಿ ಆಗಲಿ ಎಲ್ಲ ನಡೆದ ಮೇಲೆ ಇನ್ನೂ ತುಂಬ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾವು ಇನ್ನೂ ಪ್ರಯತ್ನ ಮಾಡಿ ಎಲ್ಲನೂ ನಮ್ಮ ಲೀಡ್ರುಗಳೆಲ್ಲ ಸೇರಿ ಒಗ್ಗಟ್ಟಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಹೊರತು ಬೇರೆ ಏನು ಉದ್ದೇಶ ಇಲ್ಲ. ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋದೇ ನಮ್ಮ ಲೀಡ್ರುಗಳ ಅಪೇಕ್ಷೆ. ಎಲ್ಲರೂ ಸಹಕರಿಸ್ತಾರೆ, ಎಲ್ಲರೂ ಒಗ್ಗಟ್ಟಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಿ ಎನ್ ಅಶ್ವಥ್ ನಾರಾಯಣ್ ಬರ್ತಾರೆ, ಮತ್ತು ಶಿವರಾಮ್ ಅವ್ರಿಗೆ ಬರ ಹೇಳಿದ್ದೀವಿ, ಬ ಕರೆದಿದ್ದೀವಿ, ಮತ್ತು ನಂಜಪ್ಪ ಅವ್ರು ಕರೆದಿದ್ದೀವಿ, ನಮ್ಮ ಸ್ವಾಮೀಜಿ ಕರೆದಿದ್ದೀವಿ, ನಮ್ಮ ಬಸವಮಾಸ ಸ್ವಾಮೀಜಿ, ಚಿತ್ರದುರ್ಗ ಸ್ವಾಮೀಜಿಗಳು ಕರೆದಿದ್ದೀವಿ. ಎಲ್ಲ ಡೋಬಿಘಾಟ್, ಬೆಂಗಳೂರು ಡೋಬಿಘಾಟ್ಗೆ ಎಲ್ಲರಿಗೂ ಕರೆದಿದ್ದೀವಿ. ಎಲ್ಲ ನಿನ್ನೆ ಹೋಗಿ ಪತ್ರಿಕೆ ಎಲ್ಲ ಕೊಟ್ಟು ಬಂದು ಎಲ್ಲನೂ ಕರೆದು ಎಲ್ಲ ಒಂದು ಎಲ್ಲ ನಮ್ಮ ಜನ ಎಲ್ಲವರು ಎಲ್ಲ ಕರೆದಿದ್ದೀವಿ. ಒಗ್ಗಟ್ಟಿಂದ ಮಾಡಬೇಕು ಅಂತ ಹೇಳಿ ಒಂದು ನಮ್ಮ ಒಂದು ಅಪೇಕ್ಷೆಯಿಂದ ಇದನ್ನು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನಾವೊಂದು ಇಪ್ಪತ್ತು ಡೋಬಿಘಾಟಿಗೆ ನೀಡಿದ್ದೀವಿ. ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಜನ ಸೇರ್ತಾರೆ. ನಮ್ಮಲ್ಲೇ ಒಂದೂವರೆ ಸಾವಿರ ಜನ ಇದ್ದಾರೆ. ಇವಾಗ ನೂರ ತೊಂಬತ್ತೆರಡು ಮನೆ, ಒಂದು ಮನೆಗೆ ಐದು ಜನ ಅಂದ್ರೂ ಆಯ್ತಲ್ವ. ಹೊರಗಡೆಯವರು ಅವರು ಇವರೆಲ್ಲ ಬರ್ತಾರೆ. ನಮಗೆ ಜನದ್ದು ಲೆಕ್ಕ ಇಲ್ಲ. ಇಲ್ಲಿ ಕಾರ್ಯಕ್ರಮ ಮಾಡೋದು ಅವತ್ತಿಂದ ಏನು ನಡೆಸ್ತೀವೋ ಜನ ಜನ ವರ್ಷ ವರ್ಷ ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗ್ತಾಯಿಲ್ಲ. ಚೆನ್ನಾಗಿ ಏನೋ ಭಗವಂತ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾನೆ. ಈ ಕಾರ್ಯಕ್ರಮಕ್ಕೆ ನಮಗೆ ಎಲ್ಲರೂ ನಮ್ಮ ಒಂದು ಯಾರು ಲೀಡ್ರುಗಳಿದ್ದಾರೆ ಎಲ್ಲ ಮುಖಂಡರು ಎಲ್ಲ ಸೇರಿ ಒಟ್ಟಿಗೆ ಕಾರ್ಯಕ್ರಮ ಮಾಡೋದ್ರಿಂದ ಚೆನ್ನಾಗಿ ಮಾಡಬೇಕು ಅಂತಲೇ ನಮ್ಮ ಅಪೇಕ್ಷೆ. ಹಿರಿಕರು ಏನು ಮಾಡ್ಕೊಂಬಂದಿದ್ರು ಹಂಗೆ ನಡೆಸ್ಕೊಂಡು ಹೋಗ್ತಾ ಇದೀವಿ ನಾವು. ಇನ್ನೂ ಯಾವೊಂದು ಇದನ್ನೇ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ದಂಗೆ ಯಾವುದು ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ರಿಕ್ವೆಸ್ಟು ಕೈ ಮುಗಿದು ಕೇಳ್ಕೊತ ಇದ್ದೀವಿ. ಇಡೀ ಬೆಂಗಳೂರು ಸುತ್ತಮುತ್ತ ಯಾರಿದಾರೋ ನಮ್ಮ ಮಡಿವಾಳ ಜನಾಂಗದ್ದು, ನಾವು ಯಾರಾದರೂ ನಮಗೆ ಕಾರ್ಡ್ ತಲುಪಿಲ್ಲ ಅಂದ್ರೂ ರಿಕ್ವೆಸ್ಟ್ ಮಾಡಿ ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ ಹತ್ತನೇ ತಾರೀಕು ನಮ್ಮ ಮಡಿವಾಳ ಮಾಚಯ್ಯಂದು ಮತ್ತು ಮಲ್ಲಿಕಾರ್ಜುನ ಸ್ವಾಮಿದು ಉತ್ಸವ ಇರೋದ್ರಿಂದ ದಯವಿಟ್ಟು ಎಲ್ಲ ಬರಬೇಕು ಅಂತ ಹೇಳಿ ಕೈ ಮುಗಿದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತ ಇದ್ದೀವಿ. ಅಡ್ರೆಸ್ ಏನಂದರೆ ಮಲ್ಲೇಶ್ವರಂ ಡೋಬಿಘಾಟ್, ಮಲ್ಲೇಶ್ವರಂ ಡೋಬಿಘಾಟ್ ಅಂದರೆ ಹದಿನೈದನೇ ಕ್ರಾಸ್, ಮಲ್ಲೇಶ್ವರಂ ಡೋಬಿಘಾಟ್, ವೈಲಿಕವಲ್, ಹಳೆ ಮತ್ತು ಹೊಸ ಡೋಬಿಘಾಟ್.
ಬೆಳಿಗ್ಗೆ ನಾವು ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗೆ ಮಲ್ಲಿಕಾರ್ಜುನ ಸ್ವಾಮಿನ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ನಾವು ಕಾರ್ಯಕ್ರಮ ವೀರ್ಗಾಸಿ ಮತ್ತು ತಂಡದವ್ರನ್ನೆಲ್ಲ ಕರ್ಕೊಂಡೋಗಿ ಮಲ್ಲಿಕಾರ್ಜುನ ಸ್ವಾಮಿನ ನಾವು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಹನ್ನೊಂದುವರೆ ಒಳಗೆ ಡೋಬಿಘಾಟ್ ಒಳಗಡೆ ಕರ್ಕೊಂಬರ್ತೀವಿ. ಡೋಬಿಘಾಟ್ ಒಳಗಡೆ ಕರ್ಕೊಂಬಂದು ಒಂದು ಹನ್ನೆರಡರಿಂದ ಒಂದು ಗಂಟೆವರೆಗೂ ವೇದಿಕೆ ಇರ್ತದೆ. ವೇದಿಕೆ ಆದಮೇಲೆ ಅನುದಾನ ಇರ್ತದೆ. ಅನುದಾನ ಆದಮೇಲೆ ನಮಗೆ ಸಾಯಂಕಾಲ ದೀಪೋತ್ಸವ ಮತ್ತು ಎಲ್ಲನೂ ಯಾವ್ದೇನು ಬೇಕೋ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ನಮ್ಮ ಕ್ವಾರ್ಟರ್ಸಿಂದನೇ ದೇವ್ರು ಈ ಸತಿ ಹೋಗೋದು. ಆದ್ದರಿಂದ ಯಾರು ದಯವಿಟ್ಟು ಯಾರು ಅಡ್ರೆಸ್ ಗೊತ್ತಿಲ್ಲ ಅಂದ್ರೂ ಹಳೆ ಮತ್ತು ಹೊಸ ಡೋಬಿಘಾಟು, ಹದಿನೈದನೇ ಕ್ರಾಸು, ಮಲ್ಲೇಶ್ವರಂ ಡೋಬಿಘಾಟು, ಬೆಂಗಳೂರು ತ್ರೀ, ಈ ಅಡ್ರೆಸ್ಗೆ ಯಾರು ಬೇಕಾದ್ರೂ ಎಲ್ಲೇ ನಮ್ಮ ಜನ ಯಾರೇ ಆಗ್ಬೋದು, ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಯಾರಿಗೆ ಕಾರ್ಡ್ ಬಂದಿಲ್ಲ ಅಂದ್ರೂ ದಯವಿಟ್ಟು ಬಂದು ಭಾಗವಹಿಸ್ಬೇಕು ಅಂತೇಳಿ ಕೈ ಮುಗಿದು ಕೇಳ್ಕೊತಾ ಇದ್ವಿ.